ಪರಮ ಪೂಜ್ಯ ಗುರುದೇವರನ್ನು ಎನ್ನ ಋಣ್ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ ಈ ಸುಂದರ ಬೆಳಗಿನ ಜಾವದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂತಹ ಎಲ್ಲ ಸಕಲ ಸದ್ಭಕ್ತರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಸತ್ಯಂ ಶಿವಂ ಸುಂದರಂ ಅನ್ನುವಂತಹ ಈ ಜಗತ್ತಿನಲ್ಲಿ ಅಸಂಖ್ಯಾತ ವಸ್ತುಗಳು ತುಂಬಿಕೊಂಡಿದ್ದಾವ. ಅಸಂಖ್ಯ ಜೀವರಾಶಿಗಳು ಬದುಕ್ತಾ ಇದ್ದಾವ. ಇಂತಹ ಜಗತ್ತಿನಲ್ಲಿ ಅಸಂಖ್ಯಾತ ವಸ್ತುಗಳು ಇದ್ದರೂ ಕೂಡ ಒಂದು ವಸ್ತುವಿನಂತೆ ಮತ್ತೊಂದು ವಸ್ತು ಇಲ್ಲ. ಈಗ ಇಲ್ಲೊಂದು ಎರಡು ಹೂಗಳದಾವು. ನೋಡಾಕ ಒಂದೇ ತೆರನಾಗಿ ಕಂಡ್ರೂ ಸಹಿತ ಒಂದರೊಳಗಿರತಕ್ಕಂಥ ಎಸಳುಗಳು ಮತ್ತೊಂದರೊಳಗೆ ಇರುವುದಿಲ್ಲ. ಒಂದರೊಳಗೆ ಹೆಚ್ಚ ಇರ್ತಾವು, ಒಂದರೊಳಗೆ ಕಡಿಮೆ ಇರ್ತಾವು. ಒಂದು ಹೂವಿನೊಳಗೆ ಹೂ ಕಂಟಿಯೊಳಗೆ ಎಲೆಗಳು ಹೆಚ್ಚಿರ್ತಾವು, ಮತ್ತೊಂದು ಹೂ ಗಂಟಿಯಲ್ಲಿ ಎಲೆಗಳು ಕಡಿಮೆ ಇರ್ತಾವೆ. ಎರಡೂ ನೋಡಾಕ ಒಂದೇ ತೆರನಾಗಿದ್ರೂ ಕೂಡ ಬೇರೆ ಬೇರೆಯಾಗಿರ್ತಾವೆ. ಹಾಗೆ ಈ ಜಗತ್ತಿನೊಳಗೆ ಅಸಂಖ್ಯಾತ ಜೀವರು ಅದಾರ. ಒಂದು ಜೀವಿಯಂತೆ ಮತ್ತೊಂದು ಜೀವಿ ಇಲ್ಲ, ಬೇರೆ ಬೇರೆಯೇ ಆಗಿ ಅವು ಇರ್ತಾವೆ. ಈಗ ಒಂದು ಮರ ಅದ ಅಂತ ತಿಳ್ಕೊಳ್ಳಿ, ಆ ಮರದಂಗ ಮತ್ತೊಂದು ಮರ ಅದ ಅಂತ ಹೇಳಾಕ ಬರೋದಿಲ್ಲ. ಎರಡೂ ಬೇವಿನ ಮರನೇ ಆಗಿರಬಹುದು, ಎರಡು ಮಾವಿನ ಮರನೇ ಆಗಿರಬಹುದು, ಆದರೆ ಒಂದು ಮರದೊಳಗೆ ರೆಂಬೆ ಕೊಂಬೆಗಳು ಹೆಚ್ಚಿರ್ತಾವು, ಮತ್ತೊಂದು ಮರದೊಳಗೆ ರೆಂಬೆ ಕೊಂಬೆಗಳು ಕಡಿಮೆ ಇರ್ತಾವು.
ಕೆಲವು ನೇರವಾಗಿ ಬೆಳ್ಕೊಂಡು ಹೋಗಿರ್ತಾವು, ಇನ್ನು ಕೆಲವು ಅಂಕು ಡೊಂಕಾಗಿ ಬೆಳೆದಿರ್ತಾವು. ನೋಡಾಕ ಎರಡು ಬೇವಿನ ಮರನೇ ಇರಬಹುದು, ಮಾವಿನ ಮರನೇ ಇರಬಹುದು, ಆದ್ರೆ ಬೆಳವಣಿಗೆಯೊಳಗೆ ವ್ಯತ್ಯಾಸ ಇರ್ತದ. ಈಗ ಎರಡು ಮಾವಿನ ಮರದೊಳಗೆ ಮಾವಿನಕಾಯಿ ಸರಿಸಮ ಬಿಡ್ತಾವೇನು? ಬಿಡುವುದಿಲ್ಲ. ಒಂದರೊಳಗೆ ಹೆಚ್ಚ ಕಡಿಮೆ ಇರುವುದೇ ಇದು ಜಗತ್ತ. ಹೀಗೆ ಈ ಜಗತ್ತನ್ನು ಹಿಂಗೆ ನಿರ್ಮಾಣ ಮಾಡ್ಯಾನಲ್ಲ ದೇವರು, ಇದು ದ್ವಂದ್ವದ ಜಗತ್ತ. ಹ್ಯಾಗ ದ್ವಂದ್ವದ ಅಂತ ಕೇಳಿದ್ರೆ ಇದು ಏಕಮುಖವಾಗಿಲ್ಲ ಜಗತ್ತ. ಏಕಮುಖ ಅಂದ್ರೆ ಒಂದೇ ತೆರನಾಗಿ ಮಾಡಿಲ್ಲ. ಈಗ ಸೂರ್ಯನನ್ನ ಹಗಲು ಬೆಳಗುವಂಗ ಮಾಡ್ಯಾನ, ರಾತ್ರಿನೂ ಸೂರ್ಯನ ಬೆಳಕು ಕೊಡ್ಬೋದಾಗಿತ್ತು, ಹಂಗ ಮಾಡಿಲ್ಲ. ರಾತ್ರಿ ಏನು ಮಾಡಿದ? ಚಂದ್ರನನ್ನ ತೇಲಿ ಬಿಟ್ಟ ದೇವರ ಆಕಾಶದೊಳಗ. ರಾತ್ರಿ ಬೆಳಗವನಿಗೆ ಚಂದ್ರ ಅಂತ ಕರಿತೇವೆ, ಹಗಲು ಬೆಳಕ ಚೆಲ್ಲವನಿಗೆ ಸೂರ್ಯ ಅಂತ ಕರಿತೇವೆ. ಒಬ್ಬ ಹಗಲು ಬರ್ತಾನ, ಮತ್ತೊಬ್ಬ ಇರುಳ ಬರ್ತಾನ. ಒಂದು ಕಡೆಗೆ ಪೂರ್ವ ಅಂತದ, ಮತ್ತೊಂದು ಕಡೆಗೆ ಪಶ್ಚಿಮ ಅಂತದ. ಬರೀ ಭೂಮಿ ಒಂದ ಸೃಷ್ಟಿ ಮಾಡಿದ್ರೆ ಆಗ್ತಿತ್ತು, ಹಾಗೆ ಮಾಡಲಿಲ್ಲ ದೇವ್ರ. ಏನು ಮಾಡಿದ? ಕೆಳಗ ಭೂಮಿ ಸೃಷ್ಟಿ ಮಾಡಿದ, ಮ್ಯಾಲ ಆಕಾಶವನ್ನು ಸೃಷ್ಟಿ ಮಾಡಿದ. ಹಾಗೆ ಶರೀರದೊಳಗ ಒಂದ ಕೈ ಮಾಡ್ಬೋದಾಗಿತ್ತು, ಒಂದ ಕೈ ಆಗಿದ್ರೆ ಏನಾಕ್ಕಿತ್ತು ಗತಿ? ಎರಡು ಕೈಗಳನ್ನು ಕೊಟ್ಟಾನ, ಒಂದು ಬಲ ಅಂತ ಕೊಟ್ಟಾನ, ಒಂದು ಎಡ ಅಂತ ಕೊಟ್ಟಾನ. ಆ ಬಳಿಕ ಎರಡು ಕಣ್ಣು ಕೊಟ್ಟಾನ, ಒಂದು ಬಲಗಣ್ಣ ಮತ್ತೊಂದು ಎಡಗಣ್ಣ. ಎರಡು ಇದ್ದಾಗನ ಬದುಕು ಸಾಗುತ್ತದ ಹೊರತು ಇರದಿದ್ರೆ ಸಾಗೋದಿಲ್ಲ. ಅದಕ್ಕೆ ಒಂದ ಕೈ ಕೊಟ್ಟಿದ್ರೆ ಭಾಳ ಚಲೋ ಆಕ್ಕಿತ್ತು. ದೇವ್ರಿಗೆ ಗೊತ್ತದ ಯಾವ್ಯಾವು ಕೊಡ್ಬೇಕು, ಯಾವ್ಯಾವು ಬಿಡ್ಬೇಕು, ಮತ್ತು ಯಾವ್ಯಾವ ಬೆಳವಣಿಗೆ ಆಗಬೇಕು, ಯಾವ್ಯಾವ ಬೆಳವಣಿಗೆ ಆಗಬಾರ್ದು ಅನ್ನೋದು ದೇವ್ರಿಗೆ ಗೊತ್ತದ. ದೇವ್ರಂದ್ರೆ ಸಾಮಾನ್ಯ ಅಲ್ಲ. ಅದಕ್ಕೆ ಎಷ್ಟು ಜಾಣ ದೇವರು ಅಂತ ಕೇಳಿದ್ರೆ, ಈಗ ತಲೆಯಾಗ ಕೂದಲ ಕೊಟ್ಟಾನಲ್ಲ, ಕೂದಲ ಬೆಳೀತಾವು. ಬೆಳೆದ ಬಳಿಕ ಏನು ಮಾಡ್ಬೇಕು? ಅವನ ಕತ್ತರಿಸುವಂಥದ್ದು ಒಂದು ಏನು ಮಾಡ್ಯಾನ, ವಿಶೇಷತೆಯನ್ನು ಕೊಟ್ಟಾನ. ಬೆಳೆಯುವಂಗನೂ ಮಾಡ್ಯಾನ, ಬೆಳೆದ ಕೂದಲ ಕತ್ತರಿಸುವಂಗನೂ ಮಾಡ್ಯಾನ. ಮತ್ತಿವು ತಲೆನ ಕೂದಲ ಬೆಳೆಯುವಂಗ ಮಾಡ್ಯಾನ. ಕೈಯೊಳಗೆ ಬೆರಳಿನೊಳಗೆ ಉಗುರದಾವಲ್ಲ, ಉಗುರನ್ನು ಏನು ಮಾಡ್ಯಾನ? ಬೆಳೆಯುವಂಗ ಮಾಡ್ಯಾನ. ಅದಕ್ಕೆ ಭಾಳ ಜಾಣ ದೇವರು. ಕೂದಲು ಬೆಳೆಯುವಂಗ ಮಾಡ್ಯಾನ, ಬೆರಳೊಳಗಿನ ಉಗುರು ಬೆಳೆಯುವಂಗ ಮಾಡ್ಯಾನ. ಇದರಂಗನ ಹಲ್ಲು ಬೆಳೆಯುವಂಗ ಮಾಡಿದ್ನಂದ್ರೆ ಗತಿ ಏನಾಕ್ಕಿತ್ತು? ಆ ಬಡಿಗೆತನ ಮಾಡೋರ್ನ ಕರ್ಗಸ ತೊಗೊಂಡು ಬಂದು ಕೊರಸೋದಕ್ಕಿತ್ತು. ಎಷ್ಟು ಜಾಣದನಿಲ್ಲ, ಯಾವ ಬೆಳಿಬೇಕು ಯಾವ ಬೆಳಿಬಾರದು. ಹಂಗ ಜಾಣತನದಿಂದ ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾನ ದೇವರು. ಹಾಗೆ ತಲೆ ಅಂದ ಬಳಿಕ ಎರಡು ಇರೋದೇ, ಶರೀರ ಅಂದ ಬಳಿಕ ಎರಡು ಕೈಯ, ಎರಡು ಕಣ್ಣ, ಎರಡು ಕಾಲ ಇರೋದೇ. ಈಗ ಹೊಲ ಅಂತ ಇರ್ತದೆ, ಹೊಲದೊಳಗೆ ಬೆಳೆಯೂ ಇರೋದೇ, ಅದರ ಕೂಡ ಒಂದಿಷ್ಟು ಕಳೆ ಅಂತಿರಲ್ಲ, ಕಸ, ಅದು ಇರೋದೇ. ಎರಡು ಇದ್ರನ ಹೊಲ, ಕಸ ಇರಲಾರ್ದು ಹೊಲ ಯಾವ ಅದಾವ ಏನು ಜಗತ್ತಿನೊಳಗೆ? ಯಾವೂ ಇಲ್ಲ. ಮತ್ತು ಚಲೋ ಬೀಜ ಬಿತ್ತಿ ಬಂದಿರ್ತೀರಿ ನೀವೇನು, ಕಳೆ ಕಸ ಬಿತ್ತಿ ಬಂದಿರೋದಿಲ್ಲ. ಆದರೂ ಸಹಿತ ಬೆಳೆ ಕೂಡ ಕಳೆ ಬೆಳ್ಕೋತನ ಇರ್ತದ. ಒಂದು ಕಡೆಗೆ ಬೆಳೆನೂ ಇರೋದೇ, ಒಂದು ಕಡೆಗೆ ಕಳೆನೂ ಇರೋದೇ. ಈಗ ಇದು ಒಂದು ಗುಲಾಬಿ ಹೂವು ಅಂತದ, ಇದರೊಳಗೆ ಎರಡು ಅದಾವು. ಒಂದು ಹೂವೂ ಐತಿ, ಹೂವಿನ ಕೂಡ ಏನೈತಿ, ಮುಳ್ಳುನೂ ಐತಿ. ಎರಡೂ ಇರತಾವವು. ಹಂಗೆ ಸೃಷ್ಟಿ ಮಾಡ್ಯಾನ ದೇವರು. ಅದಕ್ಕೆ ಈ ಎರಡೂ ಏನದಾವಲ್ಲ, ಅದ್ರೊಳಗೆ ಮುಳ್ಳು ಇರದಿದ್ರೆ ಚಲೋ ಇರ್ತಿತ್ತು ಅನ್ನಕ್ಕೆ ಬರೋದಿಲ್ಲ. ನೀ ಅನ್ಬಹುದು, ಆದ್ರೆ ನೀನು ಸೃಷ್ಟಿ ಮಾಡಿಲ್ಲದನ್ನ ದೇವರು ಸೃಷ್ಟಿ ಮಾಡ್ಯಾನ. ದೇವನ ಸೃಷ್ಟಿಯನ್ನು ಯಾರೂ ಅಲ್ಲಗಳಿಲಿಕ್ಕೆ ಆಗೋದಿಲ್ಲ. ಹೇಗೋ ಹಾಗೆ ತಲೆ ಅಂದ ಬಳಿಕ ಕಪ್ಪ ಬಿಳಿ ಎರಡೂ ಇರುವುದೇ. ಯಾಕದು ಇರಬಾರ್ದಾಗಿತ್ತು, ಇದು ಇದ್ರೆ ಚಲೋ ಆಗುತ್ತಿತ್ತು ಅನ್ನೋದು ಯಾಕ, ಹೆಚ್ಚ ಕಡಿಮೆ ಮಾಡೋದು ಯಾಕ ಅಂತ ಕೇಳ್ತಾರವರು. ಎಲ್ಲ ಇರುವುದಪ್ಪ, ಎಲ್ಲವುಗಳನ್ನು ಪ್ರೇಮದಿಂದ ಸ್ವೀಕರಿಸಿಕೊಂಡು ಬಾಳಿ ಬದುಕೋದು ಜಗತ್ತಿನೊಳಗ.